ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಏನು ವಿಷಯ ಚರ್ಚೆ ಮಾ ಇದು ಮಾಡ್ಬೇಕಾಗೈತಂದ್ರೆ, ಯಾವ ವಿಷಯ ಬದ್ದಲ ಮಾಹಿತಿ ಹೇಳಕ್ಕೆ ಬಂದಾನೆ ಅಂದ್ರೆ, ನಾವು ಕಬ್ಬ ನಾಟಿ ಮಾಡೋದು ಹಿಡ್ ಹಿಡ್ಕೊಂಡು ಅಂದ್ರೆ ಭೂಮಿ ಸಿದ್ಧತೆ ಹಿಡ್ಕೊಂಡು ಭೂಮಿ ಸಿದ್ಧತೆ ಹಿಡ್ಕೊಂಡು ನಾಟಿ ಮಾಡೋದಾಗಲಿ ಅಥವಾ ಮುಂದಿನ ಡೋಸ್ ಕೊಡೋದಾಗಲಿ ಈ ಟೈಪ್ ಮಾಡ್ಕೋತ ಮಾಡ್ಕೋತ ಇವತ್ತು ಎಲ್ಲಿಗೆ ಬಂದಿದ್ದೀವಿ ಅಂದ್ರೆ ಐದನೇ ಎಪಿಸೋಡ್ಗೆ ಬಂದಿದ್ದೀವಿ ನಾವು. ಎಕರೆಗೆ ನೂರು ಟನ್ ಟಾರ್ಗೆಟ್ ಅಂತ ನಾವು ಕಾನ್ಸೆಪ್ಟ್ ಇಟ್ಕೊಂಡು ಇದನ್ನು ನಾವು ವಿಡಿಯೋ ಮಾಡಕತ್ತಿದ್ದೀವಿ. ಇದನ್ನು ನಲವತ್ತೈದನೇ ದಿವ್ಸಕ್ಕೆ ನಾಟಿ ಮಾಡಿದ ನಲವತ್ತೈದನೇ ದಿವ್ಸಕ್ಕೆ ನಾವೇನತ್ಲೆ ಎಕರೆಗೆ ಎಕರೆಗೆ ಒಂದು ಬ್ಯಾಗ ಯೂರಿಯಾ ಕೊಡ್ಲಾಕ್ಬೇಕು. ಎಕರೆಗೆ ಒಂದು ಚೀಲ ಯೂರಿಯಾ ಕೊಟ್ಟಂದ ನೆಕ್ಸ್ಟ್ ಐವತ್ತನೇ ದಿವ್ಸಕ್ಕೆ ಐವತ್ತನೇ ದಿವ್ಸಕ್ಕೆ ಏನು ಮಾಡಬೇಕು, ನಾವೀಗ ಈ ಟೈಪ್ ಏನು ನಾವೀಗ ಕೊಡತ್ತಿದ್ದೀವಿ ನೋಡಿ, ಯಾವ ಸ್ಪ್ರೇ ಮಾಡತ್ತಿದ್ದೀವಿ. ಇದ್ರೊಳಗೆ ಏನೇನು ನಾವು ಕೊಡ್ಸಿದೀವಿ ಅಂದ್ರೆ, ಒಂದನೇದ ನಲವತ್ತೈದನೇ ದಿವ್ಸಕ್ಕೆ ತಂಡಿ ಹೊಡಿ ಹಂತ ಬಂದಿರ್ತೈತಿ. ನಲವತ್ತೈದು ಅಂದ್ರೆ ನಲ್ವತ್ತು ದಿವ್ಸಕ್ಕೆ ಮೊದಲು ಸ್ಟಾರ್ಟ್ ಆಗಿರ್ತೈತಿ ಅದು ಸಣ್ಣಂಗೆ, ಅದು ಪವರ್ಫುಲ್ಲಾಗಿ ಸ್ಟಾರ್ಟ್ ಆಗೋದು ನಲ್ವತ್ತೈದನೇ ದಿವ್ಸಕ್ಕೆ. ಅವಾಗ ಏನು ಮಾಡಿದ್ವಿ ಇರ್ತೀವಿ ಅಂದ್ರೆ ನೈಟ್ರೋಜನ್ ಅಂತೂ ನಾವು ಮೊದಲು ಕೊಟ್ಟಿರ್ತೀವಿ, ನಲ್ವತ್ತೈದನೇ ದಿವ್ಸಕ್ಕೆ ಕೊಡ್ತೀವಿ. ಐವತ್ತನೇ ದಿವ್ಸಕ್ಕೆ ಅದ್ರ ಜೊತೆ ಏನೈತಿಲ್ಲ ಒಂದು ಸ್ಪ್ರೇ ಕೀಟನಾಶಕ ಆಗಲಿ ಯಾವುದೇ ಆಗಲಿ ನ್ಯೂಟ್ರಿಯನ್ಸ್ ಆಗಲಿ ಹಿಂಗೆ ಕೊಡೋದಿರ್ತೈತಿ. ನಾವು ಏನೇನು ಮಾಡಿದ್ವಿ ಅಂದ್ರೆ ನೈನ್ಟೀನಲ್ಲಿ ಕೊಡ್ತಿದ್ವಿ ಮೊದಲು, ಈ ಸರಿ ಚೇಂಜ್ ಮಾಡ್ಕೊಂಡಿದ್ದೀವಿ. ಯಾಕಂತ ಕೇಳ್ರಿ, ನೈನ್ಟೀನಲ್ಲಿ ಕೊಡೋದಂದ್ರೆ ಬರೀ ಸಮರೂಪದಾಗ ಬೆಳೆ ಅಷ್ಟೇ ತೊಗೊಂಡು ಹೋಗ್ತೈತಿ ಅದು. ಇಲ್ಲಿ ಇನ್ನೂ ತೆಂಡಿ ಹೊಡಿ ಅಂತ ಇರ್ತೈತಿ. ಹಿಂಗಾಗಿ ಏನೈತಿಲ್ಲ ನಮ್ದು ಇನ್ನೂ ಸ್ವಲ್ಪ ಜರ ರಂಜಕದ ಪಾತ್ರ ಬೇಕಾಗಿರ್ತೈತಿ ಅಂತಂದು ನನ್ನ ವಿಚಾರ ಬರ್ತದೆ. ಹಿಂಗಾಗಿ ಏನೈತಿಲ್ಲ ನಾವು ಎಕರೆಗೆ ನಮ್ಮದು ಎಂಟು ಪಂಪ್ ಅದು ಆಗ ಆಗ್ತಿರ್ತೈತಿ ಅದು. ನಮ್ಮಲ್ಲಿ ಒಂದು ಆರರಿಂದ ಏಳು ಪಂಪ್ ತನಕ ಸಣ್ಣ ಸಣ್ಣ ಆಗೈತಿ. ನಾವು ಏನು ಮಾಡಿದ್ವಿ ಅಂದ್ರೆ ಎರಡು ನೂರು ಲೀಟ್ರಿಗೆ ಎರಡು ನೂರು ಲೀಟ್ರಿಗೆ ಒಂದನೇದು ಹದಿಮೂರು ನಲ್ವತ್ತು ಹದಿಮೂರು ಇದು ಒಂದು ಕೆ ಜಿ ಹಾಕೊಂಡಿದ್ದೀವಿ. chilleted ಫೆರಸ್ ಅಂದ್ರೆ ಕೆ ಈ ಹಳದಿ ಕಲರ್ ಟೈಪ್ ಆಗ್ತಾವ ತಂದ ಕಿಸಿಂದ chilleted ಫೆರಸ್ ಅಂತ ಕಿಸಿಂದ ಅದನ್ನು ನಾವು ಪಾವು ಕೆ ಜಿ ತೊಗೊಂಡಿದ್ದೀವಿ. micronutrient micronutrient ಇವು ನಾಲ್ಕು ಥರ ಇದ್ದಿದ್ದು ಕಾಂಬಿನೇಷನ್ ಇದ್ದಿದ್ದು. ಇದನ್ನು ಏನೈತಿ ಅರ್ಧ ಕೆ ಜಿ ತನಕ ನಾವು ಹಾಕೊಂಡಿದ್ದೀವಿ. ನಾರ್ಮಲ್ ಇದ್ದಿದ್ದು, chilleted ಅಲ್ಲ ಇದು ಏನಲ್ಲ, ನಾರ್ಮಲ್ ಇದ್ದಿದ್ದು. ಮುಂದೆ ಏನೈತಿಲ್ಲ ಇದಕ್ಕೆ ಸಿವಿಡ್ ಎಕ್ಸ್ಟ್ರಾಕ್ಟ್ ಪೌಡ್ರ್ ಇದನ್ನ ಏನೈತಿಲ್ಲ ಒಂದು ನೂರ ಐವತ್ತು ಗ್ರಾಮ್. ಮತ್ತು ಅಮೋನಿ ಅಮಿನೋ ಆ್ಯಸಿಡ್ ರೀ, ಅಮಿನೋ ಆ್ಯಸಿಡ್ ಏನೈತಿಲ್ಲ ಇದು ಒಂದು ನೂರ ಐವತ್ತು ಗ್ರಾಮ್ ರೀ. ಮತ್ತು ಪಲ್ವಿಕ್ ಆ್ಯಸಿಡ್ ರೀ, ಪಲ್ವಿಕ್ ಆ್ಯಸಿಡ್ ಏನಂತೀರಿ ಅದು ಒಂದು ನೂರ ಐವತ್ತು ಗ್ರಾಮ್. ಮತ್ತು ಇದ್ರ ಒಳಗೆ ಏನೈತಿರಲ್ಲ ಇದು ಯಾವುದು ಕೊರೋಜನ್, ಕೊರೋಜನ್ ಏನೈತಿರಲ್ಲ ಅರವತ್ತು ಎಮ್ ಎಲ್ ತೊಗೊಂಡಿದ್ದೀವಿ. ಮುಂದೆ ಏನಂತಿ ಪಂಗಿ ಪಂಗಿ ಸೈಡ್ ಪಂಗಿ ಸೈಡ್ ಒಳಗೆ ಏನಂತಿ ಸಾಪ್ ತೊಗೊಂಡಿದ್ದೀವಿ ನಾವು. ಸಾಪ್ ಅಂದ್ರೆ ಅದ್ರೊಳಗೆ ಕಾರ್ಬನ್ ಡಿಜಮ್ ಮತ್ತು ಮ್ಯಾಂಕೋ ಜಬ್ಬ ಎರಡು ಕಾಂಬಿನೇಷನ್ ಐತೈತಿ. ಈ ಟೈಪ್ ಐತಿ ರಸ್ಟ್ ಅದು ಇದು ಬೀಳಬಾರ್ದು ಅಂತ ಸಂಬಂಧ ಅದಕ್ಕೆ ನಾವು ತೊಗೊಂಡಿದ್ದೀವಿ. ಮುಂದೆ ಇದು ಕೀಟಗಳು ಸುಳಿ ಸಾಯ್ದೈತಿ ಅಂತಲೇ ಅದನ್ನು ಕೊರೋಜನ್ ತೊಗೊಂಡಿದ್ದೀವಿ. ಈ ಟೈಪ್ ಮಾಡಿ ನಾವು ಮತ್ತು ಇದ್ರೊಳಗೆ ಹಾರ್ಮೋನ್ಸು ಮತ್ತು ಹಾಕಿದ್ದೀವಿ ನಾವು. ಯಾವುದಂದ್ರೆ I A A ಎರಡು ಗ್ರಾಮ, ಸಿಕ್ಸ್ ಬಿ ಏನೈತಿರಲ್ಲ ನಾಲ್ಕು ಗ್ರಾಮ. ಅಂದ್ರೆ ಸಿಕ್ I A ಏನು ಮಾಡ್ತೈತಿ ಅಂದ್ರೆ ಎಲೆ ತುದಿ ತನಕ ಪೋಷಕಾಂಶಗಳನ್ನ ತಗೊಂಡು ಹೋಗೋದು. ಸಿಕ್ಸ್ ಬಿ ಏನು ಮಾಡೈತಿರಲ್ಲ ಎಷ್ಟಕ್ಕೆ ಅಷ್ಟು ಅಷ್ಟು ಸ್ಟಾಪ್ ಮಾಡೋದು, ಒಂದು ಹತ್ತು ಹದಿನೈದು ದಿವ್ಸ ಸ್ಟಾಪ್ ಮಾಡ್ಕಿಸಿಂದ ಕೆಳಗಡೆ ತೆಂಡಿ ಹೊಡ್ಯಾಕ ಹಚ್ತೈತಿ ಅದು. ಹಿಂಗಾಗಿ ಅದನ್ನು ತೊಗೊಂಡಿದ್ದೀವಿ. ಇಷ್ಟೆಲ್ಲ ನಾವು ಪೋಷಕಾಂಶಗಳು ತಗೊಂಡು ಏನೈತಿರಲ್ಲ ಈಗ ನಾವು ಈ ಟೈಪ್ ಸ್ಪ್ರೇ ಕೊಡ್ಲತ್ತಿದ್ದೀವಿ. ಈ ಟೈಪ್ ನೀವು ಮಾಡ್ಕೋರಿ, ಏನು ಏನು ಇದನ್ನೆಲ್ಲ. ಹಿಂಗಾಗಿ ಅಂತಿ ಬೆಳೆಗಳು ಏನೈತಿರಲ್ಲ ಇವು ಅಗದಿ ಭಾರಿ ಹೆಲ್ದಿಯಾಗಿ ಬರ್ತೈತಿ. ಡೈಲಿ ಅಂದ್ರೆ ಈಗ ಅರವತ್ತ ಐದು ದಿವ್ಸ ತನಕ ಈ ಥರ ಬೆಳೆಗಳು ಭಾಳ ಕಾಳಜಿ ಮಾಡ್ಲಾಕ್ ಬೇಕು. ಕಾಳಜಿ ಮಾಡ್ಲಿಕ್ಕೆ ಏನೈತಿ ಇಲ್ಲಿ ಸಣ್ಣ ಇರ್ತಾವು, ಏನಕ್ಕೇನ ರೋಗಗಳು ಬರ್ತಿರ್ತಾವೆ. ಯಾವುದೇ ಯಾಕೆ ನಾನು ಹೊರಗಡೆ ವಿಡಿಯೋದಾಗ ಹೇಳೀನಿ, ಸಣ್ಣ ಇದ್ದಾಗ ವಯಸ್ಸಾಗನ ಇವಕ್ಕೇನಂತಿ ಜರ ರೋಗ ಬರೋ ಸಾಧ್ಯತೆ ಹೆಚ್ಚಿರ್ತಾವೆ. ಇಮ್ಯುನಿಟಿ ಪವರ್ ಜಾಸ್ತಿ ಇರ್ತೈತಿ, ಆದ ಈಗ ರಿಕವರಿ ಆಗ್ತೈತಿ. ವಯಸ್ಸಾದಿಂದ ಏನು ಬಂದಿರ್ತೈತಿ ಅವಕ್ಕೆ ರಿಕವರಿ ಆಗ್ತಿರಂಗಿಲ್ಲ ಅಷ್ಟೇ. ಇದನ್ನ ಏನೈತಿ ಈಗ ನೀವು ಮಾಟ ಅಂದ್ರೆ ಇವು ಕುಶ್ನ ಜೋಕ ಜೋಪಾನ ಹೆಂಗೆ ಮಾಡ್ತಾರಲ್ಲ ಆ ಟೈಪ್ ಮಾಡೋದು. ಎಲ್ಲಾನ ಇಡೀ ಎಷ್ಟದಲ್ಲ ಎಲ್ಲ ಪ್ರೊಸೆಸ್ ನಿಮ್ಗೆ ಏನು ನಾವು ಏನೇನು ಮಾಡ್ಕೋತ ಬಂದಿಲ್ಲ ಅದನ್ನೆಲ್ಲ ತೋರ್ಸ್ಕೊತ ಬಂದೀನಿ. ಈ ಟೈಪ ನೀವು ಮಾಡಿ. ಮೊದಲು ಏನೈತಿರಲ್ಲ ಈ ಸೀವಿಡ್ ಎಕ್ಸ್ಟ್ರಾಕ್ಟ್ ಏನು ಇರ್ತೈತಿರಲ್ಲ ಇದನ್ನು ಪೈಲ ಹಾಕಿರಿ. ಅದನ್ನು ಹಾಕಿ ಮೊದಲು ಕಲ್ಸ್ಕೋರಿ ಅದನ್ನು. ಆಮೇಲೆ ಈ ಫರ್ಟಿಲೈಸರ್ ಹದಿಮೂರು ನಲ್ವತ್ತು ಹದಿಮೂರು ನಿಂತಿರಲ್ಲ ಆಮೇಲೆ ಹಾಕಕ್ಕಿರಿ ಅದನ್ನು. ಫರ್ಟಿಲೈಸರ್ ಹಾಕೋರಿ, ಪಲ್ವಿಕ್ ಆ್ಯಸಿಡ, ಈ ಹಾರ್ಮೋನ್ಸ ಎಲ್ಲ ಮೊದಲು ಇದು ಮಾಡ್ಕೋರಿ. ಹಾರ್ಮೋನ್ಸ್ ಏನೈತಿರಲ್ಲ ಅದ್ರ ಸಾಲ್ವಂಟ ಇರ್ತಾವೆ. ಆ ಸಾಲ್ವಂಟ್ನಾಗ ಐತಿ ಅದ್ರದ್ದು I I A ಇದ್ದಿದ್ದು I A ಸಾಲ್ವಂಟ್ದು ಹಾಕು ಅಳಿಗಾಡಿಸಿ ಇಡೋದು. ಮತ್ತು ಸಿಕ್ಸ್ ಬಿ ಇದ್ದಿದ್ದು ಸಿಕ್ಸ್ ಬಿ ಸಾಲ್ವಂಟ್ ಹಾಕಿ ಇದು ಮಾಡ್ಕೋದು. ಒಂದು ಬಕೆಟ್ನಾಗೆಲ್ಲ ಇವನ್ನ ಈ ಟೈಪ್ ಮಾಡೋದ್ರಿ ಇದ್ರನ್ನ ಏನಂತಾರೆ ಇದನ್ನ ಮಾಡಿ ಏನೈತಿರಲ್ಲ ಮುಂದೆ ಎಲ್ಲ ಕರೆಕ್ಟ್. ಅದನ್ನು ನಾವು ನಾವೇಂತೀವಿ, ನಾವು ಜಾಸ್ತಿ ತೊಗೊಂಡಿದ್ದೀವಿ. ಇದರ ತೂಕ ಮಾಡಿ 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 ನಾವು ಇದನ್ನು ಹಾಕಾಕತ್ತಿದ್ದೀವಿ ರೀ. ಅಂದ್ರೆ ಈಗ ನಾವು ಸಣ್ಣ ತೊಗೊಂಡ್ರೆ ಏನಾಗ್ತೈತಿ, ರೇಟ್ ಜಾಸ್ತಿ ಆಗ್ತೈತಿ. ಹಿಂಗಾಗಿ ಏನೈತಿಲ್ಲ, ನಾವು ಕೆ ಜಿ ವೈ ಈ ಟೈಪ್ ತೊಗೊಂಡು ಕಿಸಿಂದ ಈಗ ತೂಕ ಮಾಡಿ ಮಾಡಿ ಹಾಕ್ಕೊಳಕತ್ತೀನಿ ರೀ ನಂಗೆ. ನೀವು ಬೇಕಾದ್ರೆ ಟೈಪ್ ಮಾಡಿರಿ, ಇಲ್ಲಪ್ಪ ಅಂದ್ರೆ ನೀವು ಅಷ್ಟೇ ನಿಮ್ಗೆ ಎಷ್ಟು ಮಾಪಿನ ಬೇಕಾದ್ರೆ ಹಂಗೆ ಸಿಗ್ತಿರ್ತಾವೆ. ಆ ಟೈಪ್ ಮಾಡ್ಕೊಂಡ್ರು ನಡಿತೈತಿ. ಆ ಟೈಪ್ ಮಾಡಿರಿ, ಎಲ್ಲ ಥರ ಕರೆಕ್ಟ್ ಸರಿಯಾಗಿ ಐತಿ ಎಲ್ಲ ನೋಡಿರಿ ನೀಟಂಗೆ. ಅಂದ್ರೆ ನಾವು ಹೊರಮಡೆ ಹೊರಮಡೆ ಮಾಡೋದಿರಂಗಿಲ್ಲ. ಹಿಂಗಾಗಿ ಏನೈತಿಲ್ಲ, ಸರಿಯಾಗಿ ಎಲ್ಲ ಥರ ಹಾಕೋರಿ. ನಾ ಏನು ಮಾಡತ್ತೀನಲ್ಲ ಈ ಟೈಪ್ ಮಾಡಿರಿ ನೀವು ನೋಡಕ್ಕೆ ರೀ, ಬೆಳೆ ಎಷ್ಟು ಹೆಲ್ದಿ ಬರ್ತೈತಿ ರೀ, ನಿಮಗೆ ಗೊತ್ತಾಕೈತಿ. ಈ ಟೈಪ್ ಮಾಡಿರಿ. ಇದು ಐವತ್ತು ದಿವ್ಸದ ಬೆಳೆ ನೋಡಿರಿ. ಐವತ್ತು ದಿವ್ಸದ ಬೆಳೆ ಈ ಟೈಪ್ ಸ್ಪ್ರೇ ಕೊಡತ್ತಿದ್ರು ನೋಡಿ ನಾವು. ಏನಕ್ಕೆ ಏನು ನಾವೇನು ಕಲಿಸಿ ಎಲ್ಲ ರೆಡಿ ಮಾಡ್ಕೊಂಡಿವಲ್ಲ ಇದನ್ನು ರೀ. ಈ ಟೈಪ್ ನಾವು ಇದು ಮಾಡಿ ಮಾಡ್ಕೊಂಡ್ರೆ ನೀಟಂಗಿ ಹೊಡ್ಕೋಬೇಕು ರೀ. ಈ ಟೈಪ್ ಏನೈತಿರಲ್ಲ, ನಾವೆಲ್ಲ ಸ್ಪ್ರೇ ಗ್ರೇ ಎಲ್ಲ ಎಲ್ಲ ಅದನ್ನ ಇವತ್ತು ಕಂಪ್ಲೀಟ್ ಮಾಡಿದೆವು. ಇನ್ನು ನೆಕ್ಸ್ಟ್ ಇನ್ನು ನೆಕ್ಸ್ಟ್ ಏನು ಬರ್ತೈತಿ ಅಂದ್ರೆ ನಮ್ಮದು ಮದರ್ ಶೂಟ್ ತೆಗಿಯುವಂಥದ್ದು ಈ ಟೈಪಿನ ಪ್ರೊಸೆಸ್ ಅರವತ್ತನೇ ದಿವ್ಸಕ್ಕೆ ನಾವು ಮಾಡೋದಿದ್ದೀವಿ. ಯಾಕಂತ ಕೇಳಿ ಈಗ ನಾವು ಇದನ್ನು ಯಾಕೆ ಮೊದಲ ಸ್ಪ್ರೇ ಕೊಟ್ಟಿವಿ ಅಂದ್ರೆ, ಈಗ ನಡುವಿಂದ ಮದರ್ ಶೂಟ್ನಾಗ ಇಂತಿಷ್ಟು ಟೊಮೆಟೊ ಇರ್ತೈತಿ, ಮತ್ತು ಅದನ್ನು ನಾವು ಆಗಾಗ ಕಟ್ ಮಾಡಿ ಸ್ಪ್ರೇ ಕೊಟ್ಟರೆ ಏನಾಗ್ತೈತಿ, ಆ ಎಲೆಗಳೊಳಗೆ ಇದನ್ನ ಆಗಂಗಿಲ್ಲ, ತಗೊಳಂಗಿಲ್ಲ. ತಲೆ ತಳಗಿನ ಸಣ್ಣ ಇರ್ತಾವೆ, ಇನ್ನೂ ಎಲೆ ಬಿಟ್ಟಿರಂಗಿಲ್ಲ ಸರಿಯಾಗಿ, ಹಿಂಗೆ ಸಣ್ಣ ಸಣ್ಣ ಮರಿ ಇರ್ತಾವೆ, ಅವು ತಗೊಳಂಗಿಲ್ಲ. ಹಿಂಗಾಗಿ ಏನೈತಿರ್ಲೆ ನಾವು ಇದನ್ನ ಮೊದಲು ಇಟ್ಟು ಇಟ್ಟು ಕಿಸಿಂದ ಇದನ್ನ ಸ್ಪ್ರೇ ಕೊಟ್ಟಿವಲ್ಲ, ಒಳಗೆ ಕೆಳಗಡೆ ಎಲ್ಲ ಅದರ ಆಹಾರ ಇದೇನು ನಾವು ಕೊಟ್ಟಿರ್ತೀವಲ್ಲ ಸ್ಪ್ರೇದಾಗ, ಅದೆಲ್ಲ ತಗೊಂಡು ತಳಗೆ ಹೋಗ್ತೈತಿ, ತನ್ನ ಅದ್ರ ಮರಿಗಳಿಗೆ ಕೊಡ್ತಿರ್ತೈತಿ ಅದು. ಹಿಂಗಾಗಿ ಅಂತ ಅದು ಫುಲ್ಲು ಸ್ಪೀಡ್ ಬರೋ ಟೈಮ್ದಾಗ ಐತಿ ಅದನ್ನ ಕಟ್ ಮಾಡಿಬಿಡೋದು. ಕಟ್ ಮಾಡಿದಿಲ್ಲ ಏನಾಗ್ತೈತಿ, ನೆಕ್ಸ್ಟ್ ಐತಿ ಪಟ್ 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 ತೆಂಡಿ ಜಾಸ್ತಿ ಹೊಡಿತೈತಿ. ಈ ಟೈಪ್ ಏನೈತಿಲ್ಲ, ನಾ ನಾ ಮತ್ತೆ ನಾ ನಿಮ್ಗೆ ಮುಂದಿನ ಒಂದು ವಿಡಿಯೋ ಮಾಡ್ತಾನು, ಅವಾಗ ಅದನ್ನು ಇದ್ರ ಬದಲೆಲ್ಲ ಸಂಪೂರ್ಣ ಮಾಹಿತಿ ಕೊಡ್ತಾನೆ. ಅದು ಸ್ಮಾಲ್ ಅರ್ಥಿಂಗ್ ಅಪ್ ಆಗಲಿ, ಈ ಟೈಪ್ ಯಾವ್ಯಾವ ಟೈಪ್ ಗೊಬ್ಬರ ಹಾಕೋಬೇಕು, ಯಾವ್ದು ಮಾಡಬೇಕು, ಮತ್ತು ಮದರ್ ಶೂಟ್ ಯಾವ ಟೈಪ್ ತೆಗಿಬೇಕು, ಹಿಂಗೆಲ್ಲ ನಾ ಮಾಡಿ ಮತ್ತೊಂದು ಐತಿ ನೆಕ್ಸ್ಟ್ ಒಂದು ವಿಡಿಯೋ ಮಾಡ್ತಾನು. ಅಲ್ಲಿ ತನಕ ಏನೈತಿರಲ್ಲ ಇದನ್ನ ನೋಡಿ ಮತ್ತೆ ಬರೋಣ ರೀ. ನಮಸ್ಕಾರ.